ನಮಸ್ಕಾರ, ಅವನಿ ಡಿಸೈನ್ಸ್ ಆ್ಯಂಡ್ ಕ್ರಿಯೇಷನ್ಸ್ಗೆ ಸ್ವಾಗತ. ಫ್ರೆಂಡ್ಸ್, ನಾನಿಲ್ಲೊಂದು ಸ್ಕ್ವಯರ್ ಬಟ್ಟೆಯನ್ನು ತೊಗೊಂಡಿದ್ದೀನಿ. ಆ ಸ್ಕ್ವಯರ್ ಬಟ್ಟೆಯಿಂದ ಏನು ಮಾಡ್ತೀನಿ ಅನ್ನೋದನ್ನು ನಾನೀಗ ತೋರಿಸ್ತೀನಿ. ಅದಕ್ಕೂ ಮುಂಚೆ ನೀವು ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ನಾನು ಯಾವ ಅಳತೆ ತೊಗೊಂಡಿದ್ದೀನಿ ಅನ್ನೋದೇನು ಬೇಕಾಗೋದಿಲ್ಲ, ಆದರೂ ಕೂಡ ನಾನು ಯಾವ ಅಳತೆ ತೊಗೊಂಡಿದ್ದೀನಿ ಅಂತ ಹೇಳ್ತೀನಿ. ಏಳುವರೆ ಇಂಚು ಉದ್ದ, ಹಾಗೆ ಏಳುವರೆ ಇಂಚು ಅಗಲ. ನಾನು ಇಲ್ಲಿ ಮುಂಚೆನೇ ಹೇಳಿದೆ ಸ್ಕ್ವಯರ್ ಬಟ್ಟೆಯನ್ನು ತೊಗೊಂಡಿದ್ದೀನಿ ಅಂತ. ಏಳೂವರೆ ಇಂಚಿನ ಸ್ಕ್ವಯರ್ ಬಟ್ಟೆಯನ್ನು ತೊಗೊಂಡಿದ್ದೀನಿ. ನಿಮಗೆ ಏನಾದರೂ ದೊಡ್ಡ ಪೌಚ್ ಬೇಕು ಅಂದರೆ ಸ್ವಲ್ಪ ದೊಡ್ಡ ಅಳತೆಯ ತೊ ಬಟ್ಟೆಯನ್ನು ತೊಗೊಳ್ಳಿ. ನಾನಿವತ್ತು ಸಣ್ಣ ಪೌಚನ್ನು ಹೊಲಿದು ತೋರಿಸ್ತೀನಿ. ಫ್ರೆಂಡ್ಸ್, ನೀವು ಯಾರೆಲ್ಲ ನಮ್ಮ ಫೇಸ್ಬುಕ್ ಪೇಜಿಗೆ ಫಾಲೋ ಮಾಡ್ತಾ ಇಲ್ಲ ಅಂತ ಆದರೆ ಪ್ಲೀಸ್ ಫಾಲೋ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡಿ ಬಿಡೋಣ ಬನ್ನಿ. ಈಗ ಏನು ಮಾಡಬೇಕು, ಹೀಗೆ ತ್ರಿಕೋನವಾಗಿ ಟ್ರಯಾಂಗಲ್ ಆಗಿ ಫೋಲ್ಡನ್ನು ಮಾಡಬೇಕು. ಆ ನಂತರ ಏನು ಮಾಡಬೇಕು, ಆ ಟ್ರಯಾಂಗಲ್ ಆಗಿಯೇ ಇದನ್ನು ಕಟ್ ಮಾಡಬೇಕು. ನೋಡಿ, ಈಗ ಎರಡು ಟ್ರಯಾಂಗಲ್ ಬಟ್ಟೆ ಆಯಿತು. ಈಗ ನಾನಿಲ್ಲಿ ಒಂದು ಒಂದೂವರೆ ಇಂಚಿನ ಒಂದು ಬಟ್ಟೆಯನ್ನು ತಗೊಂಡಿದ್ದೀನಿ. ಉದ್ದ ಸುಮಾರೊಂದು ಏಳೆಂಟು ಇಂಚು, ಏಳುವರೆ ಇಂಚನ್ನೇ ನಾನಿಲ್ಲಿ ತಗೊಂಡಿದ್ದೀನಿ. ಈಗ ಏನು ಮಾಡೋಣ, ಇದನ್ನು ಹೀಗೆ ಫೋಲ್ಡ್ ಮಾಡಿ ಲಾಡಿ ರೀತಿಯಲ್ಲಿ ನಾವು ಹೊಲ್ಕೋಬೇಕು. ಹೀಗೆ ನಮಗೇನು ಇಷ್ಟು ಉದ್ದನೂ ಬೇಕಾಗೋದಿಲ್ಲ, ಅದಕ್ಕಾಗಿ ನಾನೇನು ಇಷ್ಟುದ್ದ ತಗೋತಾ ಇಲ್ಲ, ಒಂದು ಇಷ್ಟು ಕಟ್ ಮಾಡ್ಕೊತಾ ಇದ್ದೀನಿ. ಒಂದು ನಾಲ್ಕು ನಾಲ್ಕು ಇಂಚನ್ನು ಇಟ್ಕೊಳ್ಳಿ. ಹೀಗೆ ಒಂದು ಲಾಡಿಯನ್ನು ಇಷ್ಟು ಸಣ್ಣದಾಗಿ ಹೊಲ್ಕೊಂಡು ತೊಗೊಂಬರ್ತೀನಿ. ಆಮೇಲೆ ಟ್ರಯಾಂಗಲ್ ಬಟ್ಟೆಗೆ ಏನು ಮಾಡಬೇಕು, ಹೇಗೆ ಪೌಚನ್ನು ಹೊಲಿಯೋದು ಅಂತ ತೋರಿಸ್ತೀನಿ. ನೋಡಿ, ಪುಟಾಣಿ ಲಾಡಿಯನ್ನು ಹೊಲ್ಕೊಂಡು ತೊಗೊಬಂದಿದ್ದೀನಿ. ಈಗ ಏನು ಮಾಡಬೇಕು ಅಂದರೆ ಇಲ್ಲಿಂದ ಇಲ್ಲಿಗೆ ಬೇಕಾದಷ್ಟು ನೋಡಿಕೊಂಡು ಜಿಪ್ಪನ್ನು ಕಟ್ ಮಾಡ್ಕೊಬೇಕು. ತುಂಬ ಈಸಿಯಾಗಿ ಹೊಲಿಬಹುದು, ಮಕ್ಕಳಿಗಂತೂ ಎ ಒನ್ ಆಗಿ ಅನಿಸುತ್ತೆ, ಸಖತ್ ಖುಷಿನೂ ಕೂಡ ಆಗ್ತಾರೆ. ಈಗ ಏನು ಮಾಡಬೇಕು, ಹೀಗೆ ಜಿಪ್ಪನ್ನು ಉಲ್ಟ ಪಲ್ಟ ಇಟ್ಕೋಬೇಕು. ಇಟ್ಕೊಂಡು ಅದರ ಮೇಲ್ಗಡೆ ಈ ರೀತಿಯಾಗಿ ಈ ಬಟ್ಟೆಯನ್ನು ಸಮವಾಗಿ ಇಡಬೇಕು. ಫಸ್ಟು ಹೀಗೆ ಇಟ್ಟು ಆದಮೇಲೆ, ಬಟ್ಟೆಯನ್ನು ಇಟ್ಟು ಆದಮೇಲೆ ನಾವೇನು ಮಾಡಬೇಕು ಅಂತಂದರೆ, ಈ ಇದನ್ನು ಮಾಡ್ಕೊಂಡಿದ್ವಲ್ಲ, ಪೈಪಿಂಗನ್ನು ಏನು ಮಾಡ್ಕೊಂಡಿದ್ವಲ್ಲ, ಲಾಡಿಯನ್ನು ಏನು ಮಾಡ್ಕೊಂಡಿದ್ವಲ್ಲ, ಆ ಲಾಡಿಯನ್ನು ತಗೋಬೇಕು. ಈ ರೀತಿಯಾಗಿ ಕರೆಕ್ಟ್ ಮಿಡ್ಲಿಗೆ ಬರೋ ರೀತಿಯಲ್ಲಿ ನೋಡಿಕೊಂಡು ಅದಕ್ಕೆ ಒಂದು ಪಿನ್ನನ್ನು ಹಾಕ್ಕೊಬೇಕು.
ಹೀಗೆ ಪಿನ್ನನ್ನು ಹಾಕ್ಕೋಬೇಕು. ಕರೆಕ್ಟಾಗಿ ಹಿಡ್ಕೊಂಡು ಹಾಕ್ಕೊಳ್ಳಿ. ಅಂದರೆ ದಪ್ಪ ಆಗುತ್ತಲ್ಲ ಚೂರು, ಅದಕ್ಕಾಗಿ ಇದು ಅನಿಸುತ್ತೆ ಹೀಗೆ. ಓಕೆನಾ? ಹೀಗೆ ಇಟ್ಕೊಂಡು ಆಮೇಲೆ ಈ ಬಟ್ಟೆ ಏನಿದೆಯಲ್ಲ ಅದನ್ನು ಇದರ ಮೇಲೆ ಇಡಬೇಕು. ಇಲ್ಲೂ ಕೂಡ ನಮಗೇನು ವ್ಯತ್ಯಾಸ ಆಗಬಾರ್ದು ಅಂತ ಇಲ್ಲೂ ಕೂಡ ಈ ರೀತಿಯಾಗಿ ಪಿನ್ನನ್ನು ಹಾಕ್ಕೊಳ್ಳಿ. ಇಲ್ಲಿ ಮಿಡ್ಲಲ್ಲಿ ಹೇಗೂ ಮುಂಚೆ ಹಾಕ್ಕೊಂಡಿರ್ತೀವಲ್ಲ ಅದನ್ನೇ ತೆಗೆದು ಕರೆಕ್ಟಾಗಿ ಇದಕ್ಕೂ ಕೂಡ ಬರೋ ರೀತಿಯಲ್ಲಿ ಮಾಡ್ಕೊಬೋದು. ನೋಡಿ, ಈ ರೀತಿಯಾಗಿ ಕಾಣಿಸುತ್ತೆ. ಈಗ ಹೀಗೆ ಹೊಲ್ಕೊಬರಬೇಕು. ಇದು ಕೂಡ ಎಲ್ಲೂ ಮಿಸ್ ಆಗೋ ಹಾಗೆ ಇಲ್ಲ. ಅದರ ಮೇಲೆ ಬಂದ ಮೇಲೆ ತೆಕ್ಕೊಂಡು ಚಂದ ಮಾಡಿ ಸ್ಟಿಚ್ಚನ್ನು ಮಾಡಿಕೊಂಡು ತೊಗೊಂಡು ಹೀಗೆ ಒಂದು ಸ್ಟಿಚ್ಚನ್ನು ಮಾಡ್ಕೊಂಡು ಬರ್ತೀನಿ. ಆಮೇಲೆ ಏನು ಮಾಡೋದು ಅಂತ ಹೇಳ್ತೀನಿ. ನೋಡಿ, ಈ ರೀತಿಯಾಗಿ ಸ್ಟಿಚ್ಚನ್ನು ಹಾಕ್ಕೊಂಬಂದಿದ್ದೀನಿ. ಓಪನ್ ಮಾಡಿದ್ರೆ ನೋಡಿ ಈ ರೀತಿಯಾಗಿ ಕಾಣಿಸುತ್ತೆ. ಈಗ ನಾವೇನು ಮಾಡಬೇಕು ಅಂದರೆ ಈ ಜಿಪ್ಪನ್ನು ಓಪನ್ ಮಾಡ್ಕೊಂಬಿಡಬೇಕು. ಆ ನಂತರ ಏನು ಮಾಡಬೇಕು ಅಂದರೆ ಹೀಗೆ ಇಟ್ಕೊಂಡು ಮೇಲ್ಗಡೆ ಸ್ಟಿಚ್ ಬರೋ ರೀತಿಯಲ್ಲಿ ಒಂದು ಸ್ಟಿಚ್ಚನ್ನು ಹಾಕ್ಕೋಬೇಕು. ಆಮೇಲೆ ಏನು ಮಾಡಬೇಕು ಅಂತ ಹೇಳ್ತೀನಿ. ನೋಡಿ, ಮೇಲ್ಗಡೆ ಸ್ಟಿಚ್ ಹಾಕಿದ ಮೇಲೆ ಈ ರೀತಿಯಾಗಿ ಬರುತ್ತೆ. ಈಗ ನೋಡಿ ಹೀಗೆ ಬಂತಲ್ಲ, ಈ ತುದಿಗೆ ಮತ್ತು ಈ ತುದಿಗೆ ನಾವು ರನ್ನರನ್ನು ಹಾಕಬೇಕು. ಹೀಗೆ ರನ್ನರನ್ನು ಹಾಕಬೇಕು. ನಾನು ರನ್ನರ್ ಹಾಕೋದು ಈಸಿಯಾಗಿ ನಿಮಗೆ ಹೇಳ್ಕೊಟ್ಟಿದ್ದೀನಿ. ನೀವೇನಾದರೂ ನೋಡಿಲ್ಲ ಆ ವಿಡಿಯೋನ ಅಂತ ಆದರೆ ಪ್ಲೀಸ್ ನೋಡಿ, ನಿಮಗೂ ಕೂಡ ಈಸಿಯಾಗಿ ಹೀಗೆ ರನ್ನರನ್ನು ಹಾಕಲಿಕ್ಕೆ ಬರುತ್ತೆ. ಡೀಟೇಲಾಗಿ ಹೇಳ್ಕೊಟ್ಟಿದ್ದೀನಿ. ನೋಡಿ, ಈ ರೀತಿಯಾಗಿ ಬಂತು. ಈಗ ನಾವೇನು ಮಾಡಬೇಕು ಅಂದರೆ ಹೀಗೆ ಇಟ್ಕೊಂಡು ಇಲ್ಲಿಂದ ಇಲ್ಲಿವರೆಗೂ ಕೂಡ ಸ್ಟಿಚ್ಚನ್ನು ಮಾಡಬೇಕು. ನಾವೀಗ ಇಲ್ಲಿ ಚಂದ ಮಾಡಿ ಪೈಪಿಂಗ್ ಕೊಟ್ಕೊಂಡ್ರೂ ಕೂಡ ಚೆನ್ನಾಗಿ ಕಾಣಿಸುತ್ತೆ. ನಾನು ಇಲ್ಲಿ ಒಂದು ಎಕ್ಸ್ಟ್ರಾ ಬಟ್ಟೆಯನ್ನು ತೊಗೊಂಡಿದ್ದೀನಿ. ಹೀಗೆ ಇಟ್ಕೊಂಡೇ ಸ್ಟಿಚ್ ಮಾಡಿಬಿಟ್ರೆ ಪೈಪಿಂಗ್ ಕೊಟ್ಕೊಂಡು ಆಮೇಲೆ ಈ ಕಡೆಯೂ ಕೂಡ ಪೈಪಿಂಗ್ ಕೊಟ್ಕೊಬೋದು. ಫಸ್ಟು ಇಲ್ಲಿಂದ ಇಲ್ಲಿಗೆ ಪೈಪಿಂಗ್ ಕೊಟ್ಕೊಳ್ಳೋಣ, ಆಮೇಲೆ ಈ ಕಡೆ ಮತ್ತೆ ಹೀಗೆ ಇಟ್ಕೊಂಡು ಈ ಕಡೆಯೂ ಕೂಡ ಪೈಪಿಂಗ್ ಕೊಟ್ಕೊಳ್ಳೋಣ. ಆಮೇಲೆ ಏನು ಮಾಡಬೇಕು ಅಂತ ಹೇಳ್ತೀನಿ. ಇಷ್ಟಕ್ಕೆ ಮುಗಿಯೋದಿಲ್ಲ ಪರ್ಸು, ಇನ್ನೊಂದು ಸ್ವಲ್ಪ ಮುಂದಿದೆ, ಏನಿದೆ ಅನ್ನೋದನ್ನು ತೋರಿಸ್ತೀನಿ. ನೋಡಿ, ಈ ಕಡೆ ಒಂದು ಪೈಪಿಂಗ್ ಕೊಟ್ಕೊಂಡಾಯಿತು. ಈಗ ಈ ಕಡೆಯೂ ಅಷ್ಟೇ ಹೀಗೆ ಒಂದು ಫೋಲ್ಡ್ ಮಾಡ್ಕೊಬೇಕು. ಈ ಕಡೆ ಬಂದಮೇಲೆ ಇಲ್ಲೂ ಕೂಡ ಹೀಗೆ ಫೋಲ್ಡ್ ಮಾಡಿ ಸ್ಟಿಚ್ಚನ್ನು ಮಾಡ್ಕೊಬೇಕು. ಈ ಕಡೆಯೂ ಕೂಡ ಪೈಪಿಂಗನ್ನು ಕೊಟ್ಕೊತೀನಿ. ಆಮೇಲೆ ಏನು ಮಾಡಬೇಕು ಅನ್ನೋದನ್ನು ಹೇಳ್ತೀನಿ.
ನೋಡಿ, ಈಗ ಎರಡೂ ಕಡೆಯೂ ಕೂಡ ಪೈಪಿಂಗ್ ಕೊಟ್ಕೊಂಡಾಯಿತು. ಈಗ ಏನು ಮಾಡಬೇಕು ಅಂತಂದರೆ, ಈ ಹೊಲಿಗೆಯಿಂದ ಹೀಗೆ ಒಂದು ಸೆಂಟಿಮೀಟ್ರ್ ಅಷ್ಟು ಕಟ್ ಮಾಡ್ಕೊಬೇಕು. ಒಂದು ಸೆಂಟಿಮೀಟ್ರ್ಗಿಂತನೂ ಜಾಸ್ತಿ ಕಟ್ ಮಾಡ್ಕೊಬೇಡಿ, ಒಂದು ಅಂದಾಜಲ್ಲಿ ಕಟ್ ಮಾಡಿಕೊಂಡ್ರೂ ಕೂಡ ಆಗತ್ತೆ. ನೋಡಿ, ಹೀಗೆ ಹೀಗೆ ಕಟ್ ಮಾಡಿಕೊಂಡು ಇಲ್ಲಿ ನಾವು ಏನು ಮಾಡಲಿಕ್ಕೂ ಬರೋದಿಲ್ಲ, ಅಂದರೆ ಪೂರ್ತಿ ಇಲ್ಲಿ ಪೈಪಿಂಗನ್ನು ಹೀಗೆ ಕಟ್ ಮಾಡಬೇಕಾಗತ್ತೆ. ಹೀಗೆ ಈ ಕಡೆಯೂ ಅಷ್ಟೇ ಒಂದು ಸೆಂಟಿಮೀಟ್ರ್ನಷ್ಟು. ಬಟ್ ಇದಕ್ಕೆ ಮಾತ್ರ ನಾವು ಉಲ್ಟಾ ಪಲ್ಟಾ ಮಾಡಿಕೊಂಡು ಪೈಪಿಂಗನ್ನು ಮಾಡಬೇಕು. ಇಲ್ಲಿ ಮೇಲ್ಗಡೆ ಮಾಡಲಿಕ್ಕೆ ಬರೋದಿಲ್ಲ. ಹೀಗೆ ಸರಿ ಮಾಡಿ ಕಟ್ ಮಾಡ್ಕೊಬೇಕು. ಈಗ ಜಿಪ್ಪನ್ನು ಓಪನ್ ಮಾಡಿಕೊಂಡು ಈ ರೀತಿಯಾಗಿ ಸ್ಟಿಚ್ಚನ್ನು ಮಾಡ್ಕೋಬೇಕು. ನಾವು ಇದಕ್ಕೆ ಪೈಪಿಂಗ್ ಮಾಡಿದ್ರೂ ಕೂಡ ಆಗುತ್ತೆ, ಇಲ್ಲ ಜಸ್ಟ್ ಹೀಗೆ ಸ್ಟಿಚ್ ಮಾಡಿಟ್ರೂ ಕೂಡ ಆಗುತ್ತೆ. ಎರಡು ಕಡೆಯೂ ಕೂಡ ಸ್ಟಿಚ್ ಮಾಡ್ತೀನಿ. ನೋಡಿ, ಹೀಗೆ ಹಿಂದೆ ಮುಂದೆ ಮಾಡಿಕೊಂಡು ಸ್ಟಿಚ್ ಮಾಡಿದ್ದಾಗಿದೆ. ಈಗ ಓಪನ್ ಮಾಡಬೇಕು. ಈ ಕಡೆಯೂ ಅಷ್ಟೇ. ಈಗ ನೋಡಿ, ಈ ರೀತಿಯಾಗಿ ಬರುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಕ್ಯೂಟಾಗಿ ಕಾಣಿಸ್ತಾ ಇದೆ ಅಲ್ವಾ? ಇಲ್ಲ ನಾವು ಏನು ಮಾಡ್ಬೋದು ಅಂದರೆ, ಈಗ ನಾವು ಇದು ಒಂದು ಲೀವ್ ಶೇಪಿನ ಆಕಾರದಲ್ಲಿ ಕಾಣಿಸ್ತಿದೆ ಅಂದರೆ ಇಲ್ಲೊಂದು ಸ್ವಲ್ಪ ಫೋಲ್ಡ್ ಬರಬೇಕು ಅಂದ್ಕೊಂಡು ನಾವು ಈ ರೀತಿಯಾಗಿ ಮಾಡಿದ್ದು. ನಿಮಗೆ ಈ ಫೋಲ್ಡ್ ಬರಬೇಡ, ನಾರ್ಮಲ್ ಆಗಿದ್ರೇ ಚೆನ್ನಾಗಿ ಕಾಣಿಸುತ್ತೆ ಅಂತಂದರೆ ನೀವೇನು ಮಾಡಬೇಕು ಅಂದರೆ ಉಲ್ಟಾ ಪಲ್ಟನೇ ಹೊಲ್ಕೊಂಡ್ರೆ ಆಯಿತು. ಈ ರೀತಿ ಪೈಪಿಂಗ್ ಕೊಟ್ಕೊಂಡು ತಿರುಗಿಸ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ. ಇದು ಒಂಥರ ಲೀವ್ ಶೇಪಲ್ಲಿ ಬರಲಿ ಅಂತಂದ್ಕೊಂಡು ಮಾಡಿರೋದು. ನೋಡಿ, ಎಷ್ಟು ಚೆನ್ನಾಗಿ ಕಾಯಿನ್ ಪೌಚು ರೆಡಿ ಆಗಿಬಿಡ್ತು. ಮಕ್ಕಳಿಗೂ ಕೂಡ ಇಷ್ಟ ಆಗುತ್ತೆ. ನೋಡಿ, ಒಂಥರ ಎಲೆ ಶೇಪಲ್ಲಿ ಇದೆ ಅಲ್ವಾ? ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you, bye, take care, ಶುಭ ದಿನ.
ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನೆಕ್ಸ್ಟ್ ಅಪ್ಡೇಟಿಗಾಗಿ ಕಾಯ್ತಾ ಇರಿ. Thank you, bye, take care, ಶುಭ ದಿನ.